ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕನ್ನಡ ಕಿರುತೆರೆಯ ಅತಿ ದೊಡ್ಡ ರಿಯಾಲಿಟಿ ಶೋಗಳಲ್ಲಿ ಒಂದಾದ ಕಲರ್ಸ್ ಕನ್ನಡ ವಾಹಿನಿಯ ಬಿಗ್ ಬಾಸ್ ಶೋ. ಈಗಾಗಲೇ ಬಿಗ್ ಬಾಸ್ ಶೋಗೆ ಯಾವೆಲ್ಲ ರೀತಿಯ ಕೆಲಸಗಳು ಆರಂಭವಾಗಬೇಕು ಅವೆಲ್ಲ ಕಾರ್ಯಕ್ರಮಗಳು ಕಲರ್ಸ್ ವಾಹಿನಿಯ ಸಿದ್ಧತೆ ತೊಡಗಿಸಿಕೊಂಡಿದೆ. ಸ್ನೇಹಿತರೆ, ಈಗಾಗಲೇ ಬಿಗ್ ಬಾಸ್ ಪ್ರೋಮೋ ರಿಲೀಸ್ ಆಗಿದ್ದು 90% ಅಷ್ಟು ಈ ಬಾರಿಯ ನಿರೂಪಣೆಯಲ್ಲಿ ಅಭಿನಯ ಚಕ್ರವರ್ತಿ kiccha sudeep ಅವರು ನಡೆಸಿಕೊಡಲಿದ್ದಾರೆ ಎಂದು ಕಲರ್ಸ್ ವಾಹಿನಿಯ ಸುಳಿವು ಕೊಟ್ಟಿದೆ. ಸ್ನೇಹಿತರೆ, ಬಿಗ್ ಬಾಸ್ ಮನೆಗೋಸ್ಕರ ಸುಮಾರು 300 ಜನರು ಕೆಲಸ ಮಾಡುತ್ತಿದ್ದರಂತೆ. ಬಿಗ್ ಬಾಸ್ ಮನೆ ತುಂಬ ದೊಡ್ಡದಾಗಿರುವ ಕಾರಣ ಮನೆಗೆ ಬರುವ ಸ್ಪರ್ಧಾರ್ಥಿಗಳೆಲ್ಲ ಯಾವೆಲ್ಲ ಸಾಮಗ್ರಿಗಳು ಬೇಕೋ ಅವೆಲ್ಲ ತಯಾರಿ ನಡೆಸಿದ್ದಾರಂತೆ. ಸ್ಪರ್ಧಿಗಳ ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತೆ ಎಂದು ನೋಡುವುದಾದರೆ, ಬಿಗ್ ಬಾಸ್ ಮನೆಗೆ ಬರುವಂಥ ಸ್ಪರ್ಧಿಗಳು ಆಯ್ಕೆ ಮಾಡೋದೇ ದೊಡ್ಡ ಟಾಸ್ಕ್ ಆಗಿದೆ ಎಂದು ಹೇಳುತ್ತಿದ್ದಾರೆ. ಇಲ್ಲಿ ವಿಭಿನ್ನ ಕ್ಷೇತ್ರಗಳಿಂದ ಬರುವ ಸ್ಪರ್ಧಿಗಳ ಹೊರತಾಗಿಯೂ ವಿಭಿನ್ನ ಮನಸ್ಥಿತಿ ಉಳ್ಳವರು ಬೇಕಾಗುತ್ತದೆ. ಹೀಗಾಗಿ ಸ್ಪರ್ಧಿಗಳ ಆಯ್ಕೆ ಮಾಡುವ ಪ್ರಕ್ರಿಯೆ ದೊಡ್ಡದು ಎಂದು ಹೇಳುತ್ತಿದ್ದಾರೆ. ಹಾಗೆಯೇ ನಮ್ಮ ಪ್ರಕಾರ ಯಾರೆಲ್ಲ ಈಗ ಸ್ಪರ್ಧೆಯಲ್ಲಿ ಹೋಗುತ್ತಿದ್ದಾರೆ ಬಿಗ್ ಬಾಸ್ಗೆ ಎಂಬುದನ್ನು ನಾವು ನೋಡುವುದಾದರೆ, ಕೆ ಪಿ ಕೀರ್ತಿ ಅವರು ಹೋದರೆ ಹೇಗಿರುತ್ತದೆ ಅಂದರೆ, ಸಾಮಾಜಿಕ ಜಾಲತಾಣಗಳ ಮುಖಾಂತರ ಅವರಿಗೆ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡುವ ಅವಕಾಶ ಬಿಗ್ ಬಾಸ್ ವೇದಿಕೆಗೆ ಇದೆ ಎಂದು ಹೇಳುತ್ತಿದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಕೆ ಪಿ ಕೀರ್ತಿ ಅವರು ತುಂಬ ಆಕ್ಟಿವ್ ಆಗಿದ್ದು, ಇತ್ತೀಚಿನ ದಿನಗಳಲ್ಲಿ ಅವರ ವಿಡಿಯೋಗಳು ಕೂಡ ಹೆಚ್ಚು ವೈರಲ್ ಆಗುತ್ತಿದೆ. ಸಾಮಾನ್ಯ ಕುಟುಂಬದವರಾಗಿದ್ದು ಅವರ ಹಾವಭಾವ, ಮಾತಿನ ಶೈಲಿಯಲ್ಲಿ ಹೆಚ್ಚು ಜನರಿಗೆ ಇಷ್ಟವಾಗುತ್ತಿದೆ. ಸ್ನೇಹಿತರೆ, ಕೆ ಪಿ ಕೀರ್ತಿಯವರು ಬಿಗ್ ಬಾಸ್ ಶೋಗೆ ಹೋದರೆ ಅಲ್ಲಿ ಒಂದು TRPಯಲ್ಲಿ ಸಂಚಲನವನ್ನೇ ಹುಟ್ಟಿಸುವಂತಹ ವಿಷಯವಿದಾಗಬಹುದು. ಏಕೆಂದರೆ ಇವರು ಬನ್ನಿ ಬನ್ನಿ ಜನರೇ ಎಂದೇಳುತ್ತಾ ಎಲ್ಲರನ್ನೂ ಆಕರ್ಷಣೆ ಮತ್ತು ಹಾವಭಾವದಿಂದ ಎಲ್ಲರ ಕಣ್ಮನ ಸೆಳೆಯುತ್ತಿದ್ದಾರೆ. ಅದರ ಜೊತೆಗೆ ಮಂಜುನಾಥ್ ಕುಮಾರ್ ಎಂಬುವರು ಅಂದರೆ ಬನ್ರೋ ಕೆಲಸ ಮಾಡಿ ಬನ್ರೋ ಎಂದು ಎಲ್ಲೆಡೆ ಹೇಳಿಕೊಳ್ಳುತ್ತಾ ಅವರ ವಿಡಿಯೋಗಳು ಎಲ್ಲೆಡೆ ವೈರಲ್ ಆಗುತ್ತಿರುವುದು ನೀವು ನೋಡಿರಬಹುದು. ಸ್ನೇಹಿತರೆ, ಅವರು ಕೂಡ ಬಿಗ್ ಬಾಸ್ ಶೋಗೆ ಬಂದರೆ ಇನ್ನಷ್ಟು ಈ ಬಿಗ್ ಬಾಸ್ ಶೋಗೆ ಹೆಚ್ಚಿನ ರಂಗು ಮತ್ತು TRPಯಲ್ಲಿ ಹೆಚ್ಚಿನ ಸಂಚಲನ ಉಂಟು ಮಾಡಬಹುದಾಗಿದೆ. ಅದರಿಂದಾಗಿ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ಧನ್ಯವಾದಗಳು.